ಕರ್ನಾಟಕದಲ್ಲಿ ಮಹಾಬೋಧಿ ಮುಕ್ತಿ ಆಂದೋಲನ ತೀವ್ರಗೊಳಿಸಲು ಇದೇ ಜುಲೈ 14ರಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ನಗರದ ಕನ್ನಡ ಭವನದ ಸುವರ್ಣ ಕನ್ನಡ ಭವನದಲ್ಲಿ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ಎಬಿ ಹೊಸ್ಮನಿಯವರು ಹೇಳಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಡಾಕ್ಟರ್ ಆಕಾಶ್ ಲಮಾ ಅವರ ನೇತೃತ್ವದಲ್ಲಿ ಜನರ ಜಾಗೃತಿ ಮೂಡಿಸುವ ಕೆಲಸ ನಡೆಯುತ್ತಿದೆ. ಕಳೆದ ಕೆಲವು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ನಡೆದ ಸಭೆಯಲ್ಲಿ ಕೂಡ ಭಾಗವಹಿಸಿ ಹೋರಾಟದ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆಂದೋಲನದ ತೀವ್ರತೆಯಾಗಿ ಪೂರ್ವಭಾವಿ ಸಭೆ ಏರ್ಪಡಿಸಲಾಗಿದೆ. ಸಭೆಯಲ್ಲಿ ಅನೇಕ ಬೌದ್ಧ ಉಪಾಸಕರು, ಭಂತೇಜಿ, ಬಿಕ್ಕುಗಳು ಸೇರಿದಂತೆ ಹಲವು ಪ್ರಮುಖರು ಭಾಗವಹಿಸಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ಬುದ್ಧಗಯಾದಲ್ಲಿ ಫೆಬ್ರವರಿ 22ನೇ ತಾರೀಕಿನಿಂದ ಪ್ರಾರಂಭವಾಗಿದೆ. ಅಲ್ಲಿ ಮಳೆ, ಗಾಳಿ, ಚಳಿ ಅನ್ನದೇ ನಿರಂತರವಾಗಿ ಬೌದ್ಧ ಸನ್ಯಾಸಿಗಳು, ಬೌದ್ಧ ಬಿಕ್ಕುಗಳು ನಿರಂತರವಾಗಿ ಹೋರಾಟವನ್ನು ನಡೆಸಿದ್ದಾರೆ. ಅದಾದ ನಂತರದಲ್ಲಿ ಅನೇಕ ಏನು ಪೊಲೀಸರು ಅವರಿಗೆ ದೌರ್ಜನ್ಯವನ್ನು ನೀಡಿ ಲಾಠಿ ಚಾರ್ಜ್ ಮಾಡೋದು ಈ ರೀತಿ ಎಲ್ಲ ಮಾಡಿದ್ದಾರೆ. ಆಮೇಲೆ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರಾಗಿರ್ತಕ್ಕಂಥ ರಾಮದಾಸ್ ಅಠವಲೆ ಅವರು ಅಲ್ಲಿ ಭೇಟಿ ನೀಡಿ ಮತ್ತು ಮುಖ್ಯಮಂತ್ರಿಗಳಿಗೂ ಮತ್ತು ರಾಜ್ಯಪಾಲರಿಗೂ ಭೇಟಿಯಾಗಿ ಅಲ್ಲಿನ ವಾಸ್ತವಾಂಶವನ್ನು ತಿಳಿಸಿಕೊಟ್ಟಿದ್ದಾರೆ. ಈ ಒಂದು ವಿಷಯ ಏನಂತಂದರೆ, ಈ ಆಂದೋಲನ ಏನು ಬಿಹಾರ ರಾಜ್ಯ ಸರ್ಕಾರ ಇದೆ ಮತ್ತು ಭಾರತ ಸರ್ಕಾರ ಇದೆ, ಅಲ್ಲಿ ಭಗವಾನ್ ಬುದ್ಧರು ಜ್ಞಾನೋದಯವಾದಂಥ ಸ್ಥಳದಲ್ಲಿ ಮಹಾವಿಹಾರ ನಿರ್ಮಾಣ ಆಗಿದೆ. 4 ಜನ ಬ್ರಾಹ್ಮಣರು, 4 ಜನ ಬೌದ್ಧ ಸನ್ಯಾಸಿಗಳು, ಒಬ್ಬ DC, ಈ ರೀತಿಯಾಗಿ ಒಂದು ಕಮಿಟಿಯನ್ನು ರಚನೆ ಮಾಡಿ ಸಂಪೂರ್ಣವಾಗಿ ಬೌದ್ಧರ ವಶಕ್ಕೆ ಕೊಟ್ಟಿಲ್ಲ. 1949 BT act ಕಾಯ್ದೆಯಂತೆ ಮಾಡಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಬೌದ್ಧರ ವಶಕ್ಕೆ ಬರಬೇಕಂತೇಳಿ ಹೋರಾಟ ನಡೆದಿದೆ. ಈ ಒಂದು ಹೋರಾಟವನ್ನು ಅನಾಗರಿಕ ಧಮ್ಮಪಾಲ್ ಅವರು ಮುಂದುವರ್ಸ್ಕೊಂಡು ಬಂದಿದ್ದರು. ಆಮೇಲೆ ನಾಗಾರ್ಜುನ ಸುರೈ ಸಸ್ಸೈ ಅಂತಕ್ಕಂಥವ್ರು ಮುಂದುವರ್ಸ್ಕೊಂಡು ಬಂದಿದ್ದರು. ಈಗ ಒಬ್ಬ ಲಾಮ ಅಂತಕ್ಕಂಥವ್ರು ಹೋರಾಟವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಈ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲೂ ಇದೆ. ಇದೇ ತಿಂಗಳು 29ಕ್ಕೆ ಜಜ್ಮೆಂಟ್ ಇದೆ. ನಮ್ಮ ಕರ್ನಾಟಕ, ಆಂಧ್ರ, ತೆಲಂಗಾಣ ಎಲ್ಲ ಕಡೆಯೂ ಕೂಡ ಈ ಹೋರಾಟ ಪ್ರಾರಂಭ ಆಗಿದೆ. ಒಂದು ವೇಳೆ ನಮ್ಮ ಪರವಾಗಿ ಆದೇಶ ಆಯಿತು ಸರಿ, ಆಗಲಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ರೂಪಿಸುವ ಸಲುವಾಗಿ ಲಾಮಾ ಅವರು ಎಲ್ಲ ರಾಜ್ಯವನ್ನು ಸುತ್ತಾಡಿ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಏನು ಮೊನ್ನೆ 19ನೇ ತಾರೀಕಿಗೆ ಬೆಂಗಳೂರಲ್ಲಿ, ಕಳೆದ ತಿಂಗಳಲ್ಲಿ 19ನೇ ತಾರೀಕು ಬೆಂಗಳೂರಲ್ಲಿ ನಾಗಸೇನ ಬುದ್ಧವಿಹಾರದಲ್ಲಿ ಎಲ್ಲ ರಾಜ್ಯದ ಮುಖಂಡರನ್ನು ಸೇರಿಸಿ ಒಂದು ಸಭೆ ನಡೆದಿದೆ. ಅದಾದ ನಂತರ 4 ವಿಭಾಗಗಳಲ್ಲಿ ವಿಭಾಗ ಮಟ್ಟದ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ನಮ್ಮ ಗುಲ್ಬರ್ಗದಲ್ಲಿ 14ನೇ ತಾರೀಕಿಗೆ ಸುವರ್ಣ ಕನ್ನಡ ಭವನದಲ್ಲಿ ಈ ಒಂದು ಪೂರ್ವ ಸಿದ್ಧತಾ ಸಭೆಯನ್ನು ಏರ್ಪಡಿಸಿದ್ದಾರೆ. ಈ ಪೂರ್ವ ಸಿದ್ಧತಾ ಸಭೆಗೆ ರಾಜ್ಯದ ಎಲ್ಲ ಮುಖಂಡರುಗಳು ಆಗಮಿಸ್ತಾ ಇದ್ದಾರೆ. ಕಲಬುರಗಿಯಲ್ಲಿರ್ತಕ್ಕಂಥ ಎಲ್ಲ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಮತ್ತು ಬೌದ್ಧ ಧರ್ಮದ ಅನುಯಾಯಿಗಳು, ಉಪಾಸಕರು, ಬಂತೇಜಿಗಳು ಮತ್ತು ಅಂಬೇಡ್ಕರ್ ವಾದಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುವರ್ಣ ಕನ್ನಡ ಭವನ ಬೆಳಗ್ಗೆ 11 ಗಂಟೆಗೆ 14ನೇ ತಾರೀಕಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಬಂದು ಭಾಗವಹಿಸಬೇಕು. ಎಲ್ಲ 4 ವಿಭಾಗಗಳಲ್ಲಿ ಸಭೆ ನಂತರ ಏನು ಫ್ರೀಡಮ್ ಪಾರ್ಕ್ನಲ್ಲಿ ಇದೇ ತಿಂಗಳು 28ನೇ ತಾರೀಕು ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಸೊ ಹೀಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಇವತ್ತು ಬೌದ್ಧ ಉಪಾಸಕನಾದ ನಾನು ಎ ಬಿ ಹೊಸ್ಮನಿ, ಬೌದ್ಧ ಉಪಾಸಕರಾದಂಥ ಬಸಣ್ಣ ಸಿಂಗಿಯವರು, ಬೌದ್ಧ ಉಪಾಸಕರಾದಂಥ ದೇವಿ
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.